Friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಈ ವಿಡಿಯೋನ, ನಮ್ಮಂಥ ಹೊಸಬ್ರಿಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ತುಂಬ ತುಂಬ thanks. ಇವತ್ತಿಗೆ ಇನ್ನೂರ ಅರವತ್ತ್ಮೂರು ಸಬ್ಸ್ಕ್ರೈಬರ್ ಆಗಿದ್ದಾರೆ. ಸಬ್ಸ್ಕ್ರೈಬ್ ಮಾಡಿರೋವಂಥವ್ರಿಗೆಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ಸಬ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ ಅಂತ ಕೇಳ್ಕೊತೀನಿ. ಅದಾದಮೇಲೆ ಸಂಜೆ ನೋಡ್ತಾ ಇರ್ಬೋದು, ಮಿಕ್ಸಿಗೆ ಬೆಳಗ್ಗೆ ಸಾರಿ ಮಧ್ಯಾಹ್ನ ಏನು ನೆನೆ ಹಾಕಿದ್ದೆ ಅಕ್ಕಿ ಮತ್ತು ಉದ್ದಿನಬೇಳೆ, ಅದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಈ ಬಟ್ಲು ತುಂಬ ಎತ್ತಿಟ್ಟಿದ್ದೀನಿ. ಇವಾಗ ಇದು ಎರಡು ಇಬ್ಬೆ ಅಷ್ಟೇ. ಇವಾಗ ನೇಸಾಗಿ ಗ್ರೈಂಡ್ ಆಗ್ತಾಯಿದೆ, ಇನ್ನೂ ಸ್ವಲ್ಪ ಆಗಲಿ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಇದಾದಮೇಲೆ ಇವತ್ತು ಮುದ್ದೆ ಮಾಡಬೇಕು ಏನು ಅಂತ ಕೇಳಿದೆ. ಅವ್ರ ಅಪ್ಪಾಜಿ ಕೂಡ ಬಂದಿದ್ದಾರೆ, ಇವತ್ತು ಬೇಗನೆ ಬಂದಿದ್ದಾರೆ. ಯಾಕಪ್ಪ ಅಂತ ಹೇಳಿದರೆ ನಮಗೆ ಇವಾಗ ಮಾರಮ್ಮನ ಹಬ್ಬಕ್ಕೆ ಕುರಿ ಹಾಕ್ಕೊಂಬಂದಿದ್ದಾರೆ. ಹಾಗಾಗಿ ಉಪ್ಪಿಟ್ಟು ಮತ್ತು ಹೀರೆಕಾಯಿ ಬೋಂಡ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಅಂದರೆ ಎಲ್ಲ ಹೆಚ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ತರಕಾರಿನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆ, ಬೀನ್ಸು ಮತ್ತು ಕ್ಯಾರೆಟು ಇದನ್ನೆಲ್ಲ ಇವಾಗ ಇದು ನಾಲ್ಕನೇ ಟೈಮ್ ವಾಶ್ ಮಾಡಿರೋಂಥದ್ದು. ತುಂಬ ಅಂದರೆ ತುಂಬ ಮಳೆ ಬಂದಿರೋದ್ರಿಂದ ಎಲ್ಲ ಕೊಳ್ತೋಗಿರೋ ಥರ ಆಗಿ ಒಂದಕ್ಕೊಂದು ಟಚ್ ಆಗಿ ಒಳ್ಳೇದಕ್ಕೂ ಎಲ್ಲ ಅದೆಲ್ಲ ಹತ್ತಿರುತ್ತಲ್ಲ, ಹಾಗಾಗಿ ಒಂದು ನಾಲ್ಕು ಟೈಮು ವಾಶ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಇನ್ನು ಇದನ್ನು ಉಪ್ಪಿಟ್ಟು ಮಾಡಿಟ್ಬಿಟ್ಟು ಆಮೇಲೆ ಬೇಕಾದರೆ ಮಾಡ್ಕೊಳ್ಳೋಣ ಹೀರೆಕಾಯಿ ಬೋಂಡ ಅಂತ.
ವೇದು ಪಾಪುಗೆ ಮತ್ತು ಅವರ ಅಪ್ಪಾಜಿಗೆ ಈ ಥರ ತರಕಾರಿ ಉಪ್ಪಿಟ್ಟು ಅಂದ್ರೇ ಇಷ್ಟ. ಪ್ಲೈನಾಗಿ ಮಾಡಿದರೆ ಅಷ್ಟೊಂದು ಇಷ್ಟಪಡಲ್ಲ, ಹಂಗಾಗಿ ತರಕಾರಿ ಇದ್ದಾಗಲೇ ಮಾಡ್ಕೊತೀನಿ. ಬರೀ ಇನ್ನೇನು ಪಲಾವ್ ಮಾಡೋದಕ್ಕಿಂತ ಹಿಂಗೂ ಇರಲಿ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಂದ ಬಂದಮೇಲೆ ಒಂದು ಟೈಮ್ ಮಾಡ್ಕೊಂಡಿದ್ದೆ. ಇವಾಗ ಬಂದು ನೋಡ್ತಾ ಇರ್ಬೋದು, ಇದು ದೋಸೆ ಹಿಟ್ಟು. ಇವಾಗ ಇದರಲ್ಲಿ ಅರ್ಧ ತೆಗ್ದಿಟ್ಟಿದ್ದೀನಿ ನಾನು, ನೆಕ್ಸ್ಟ್ ಡೇ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದು ದೋಸೆ ಬಂದುಬಿಟ್ಟು ಬೆಳಗ್ಗೆ ವೇದು ಪಾಪುಗೆ ಅಷ್ಟೇ ಹಾಕ್ಕೊಟ್ಟು ಮತ್ತು ನೆಕ್ಸ್ಟ್ ಡೇ ರಾತ್ರಿಗೇ ದೋಸೆ ಚಟ್ನಿ ಮಾಡ್ಕೊಳ್ಳೋದು. ಬೆಳಗ್ಗೆ ಸೊಪ್ಪಿನ ಸಾಂಬಾರು ಮಾಡ್ಕೊಬೇಕಂತಿದ್ದೀನಿ, ಅದ್ರ ಜೊತೆ ಮಾಡ್ಕೊಳೋದು. ಇವಾಗ ಹಿಟ್ಟೆಲ್ಲ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಇದರ ಜೊತೆ ಸ್ವಲ್ಪ ಜೀರಿಗೆ ಮತ್ತು ಸೋಡಾ ಪುಡಿ ಹಾಕಿದ್ದೀನಿ. ಹೀರೆಕಾಯಿಗೆಲ್ಲ ಸ್ವಲ್ಪ ಖಾರದ ಪುಡಿ ಉದುರಿಸಿದ್ದೀನಿ, ಯಾಕಂದರೆ ಖಾರ ಖಾರವಾಗಿ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು. ಸಪ್ಪೆ ಸಪ್ಪೆ ಥರ ಆಗೋಗ್ಬಿಡುತ್ತೆ. ಇವಾಗ ಎಣ್ಣೆ ಕಾದಿದೆಯಾ ಇಲ್ಲ ಅಂತ ನೋಡಿದೆ, ಕಾದಿದೆ. ಅದೇ ಸ್ಪೂನಲ್ಲಿ ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ಎಣ್ಣೆ ತೊಗೊಂಬಿಟ್ಟು ಹಿಟ್ಟೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ದೀನಿ. ಯಾಕಂದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಕಲರು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಇನ್ನೊಂದು ಸ್ಪೂನ್ ಬೇಕು ಅಂತ ಹೇಳ್ಬಿಟ್ಟು ಹಾಕ್ಕೊತಾ ಇದ್ದೀನಿ.
ಇವಾಗ ಬಂದುಬಿಟ್ಟು ಹಿಟ್ಟೆಲ್ಲ ಒಂದು ಹತ್ತು ನಿಮಿಷ ಆಗಿತ್ತು ನಾನು ನೆನೆ ಇಟ್ಟುಬಿಟ್ಟು ಕಲಸಿ. ಇವಾಗ ಒಂದೊಂದೇ ಎಲ್ಲ ನೀಟಾಗಿ ಹಿಟ್ಟನ್ನೆಲ್ಲ ಸ್ಪ್ರೆಡ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಇಷ್ಟ ನನಗೆ ಈ ಹೀರೆಕಾಯಿ ಬೋಂಡ ಅಂದರೆ. ಇದಾದಮೇಲೆ ಇವತ್ತು ನಾನು ಹೀರೆಕಾಯಿ ಪಲ್ಯ ಚಪಾತಿ ಮಾಡ್ಕೋಬೇಕಂತಿದ್ದೆ. ಅವರಪ್ಪ ಏನು ಬಂದ ತಕ್ಷಣ ಕೇಳಿದೆ, ಉಪ್ಪಿಟ್ಟು ಮಾಡಲಾ ಇಲ್ಲ ಚಪಾತಿ ಪಲ್ಯ ಮಾಡಲಾ ಅಂತ. ಉಪ್ಪಿಟ್ಟೆ ಮಾಡು ಮಾಡು ಅಂತ ಹೇಳಿದರು. ಬರೀ ಉಪ್ಪಿಟ್ಟಾದರೆ ಏನು ಚೆನ್ನಾಗಿರುತ್ತೆ, ಹೀರೆಕಾಯಿ ಇತ್ತಲ್ವ, ಹಾಗಾಗಿ ಹೀರೆಕಾಯಿ ಬೋಂಡನೂ ಕೂಡ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಿರೋದ್ರಿಂದ ಮೂರೇ ಮೂರು ಫಸ್ಟ್ ಹಾಕ್ಕೊಂಡಿದ್ದೀನಿ. ಫಸ್ಟ್ ಇವಾದಮೇಲೆ ನೆಕ್ಸ್ಟ್ ಒಂದು ನಾಲ್ಕರಿಂದ ಐದು ಹಾಕ್ಕೊತೀನಿ. ಈ ಥರ ಹಾಕಿದರೆ ಮುಗೀತು, ಜಾಸ್ತಿ ಏನು ಮಾಡ್ಕೊಳಲ್ಲ. ಇವಾಗ ಎಷ್ಟು ಬೇಕೋ ಅಷ್ಟೇ. ಮತ್ತು ಬೆಳಗ್ಗೆ ಉಳಿದ್ರೂ ಯಾರೂ ತಿನ್ನಲ್ವಲ್ಲ, ಹಾಗಾಗಿ. ಇವಾಗ ಬಂದು ಎರಡನೇ ಸೆಟ್ಟು ಐದು ಬೋಂಡ ಹಾಕಿದ್ದೀನಿ. ವೇದು ಪಾಪು ಅಂತೂ ಇವಾಗ ಉಪ್ಪಿಟ್ಟಿಗಿಂತ ಜಾಸ್ತಿ ಬೋಂಡನೇ ಖಾಲಿ ಮಾಡ್ತಾನೆ. ಇವಾಗ ಉಪ್ಪಿಟ್ಟು ಮತ್ತು ಬೋಂಡ ರೆಡಿ ಆಯಿತು. ವೇದು ಪಾಪು ಮುಂದೆ ತಗೊಂಡೋಗೋಣ, ಯಾವ್ದು ತಿಂತಾನೆ ನೋಡೋಣ ಅಂತ ತಗೊಂಡೋಗ್ತೀನಿ. ನೋಡಬೇಕು ವೇದು ಪಾಪು ಏನು ತಿಂತಾನೆ ಅಂತ. ಇದಾದಮೇಲೆ ಇನ್ನಿಷ್ಟಿದ್ದಾವೆ ಹೀರೆಕಾಯಿ, ಇಷ್ಟನ್ನು ತೆಗೆದಿಟ್ಬಿಡೋಣ ಸಾಕು ಅಂತ ಹೇಳ್ಬಿಟ್ಟು. ಯಾಕಂದರೆ ನಾವೇ ಮೂರೇ ಜನ ಇರೋದ್ರಿಂದ ಜಾಸ್ತಿ ತಿನ್ನೋಕ್ಕಾಗಲ್ಲ. ಇದನ್ನು ಇದ್ದರೆ ಬೆಳಗ್ಗೆ ಬೇಕಾದ್ರೆ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇರೋದನ್ನ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಈ ಥರ ನಮ್ಮ ಮನೇಲಿ ಇವತ್ತು ಹೀರೆಕಾಯಿ ಬೋಂಡ ಮತ್ತು ಉಪ್ಪಿಟ್ಟು ಸಂಜೆ ಅಡುಗೆ.
ನಮ್ಮ ವಿನುಗಂತೂ ತುಂಬ ಇಷ್ಟ ಹೀರೆಕಾಯಿ ಬೋಂಡ ಮತ್ತು ಬಜ್ಜಿ, ಮೆಣಸಿನ್ಕಾಯಿ ಇವೆಲ್ಲ. ಅಲ್ಲಿ ಕೂಡ ಅಮ್ಮ ತಗೊಂಡು ಬರ್ತಾ ಇರ್ತಾರೆ. ಜಾಸ್ತಿ ಮನೇಲಿ ಏನು ಮಾಡಲ್ಲ. ಇನ್ನು ನಾವಾದರೂ ನನ್ನ ತಂಗಿ ಯಾರಾದರೂ ಹೋದರೆ ಮಾತ್ರ ಮಾಡೋ ಅಂಥದ್ದು. ಮನೇಲಿ ಇದ್ದಿದ್ದರೆ ತಿಂತಾಯಿದ್ರು. ನಾನು ಕೂಡ ಈ ನಡುವೆ ಅಷ್ಟೊಂದಾಗಿ ಬೋಂಡ ಬಜ್ಜಿಗಳನ್ನೆಲ್ಲ ಮಾಡಿಲ್ಲ. ಇವಾಗ ಬಂದುಬಿಟ್ಟು ತಟ್ಟೆಗೆ ಏನಿಟ್ಟಿದ್ದೆ ಅವನ್ನ ಹೊರಗಡೆ ಇಟ್ಟು ಬಂದೆ. ಇದು ಬಂದುಬಿಟ್ಟು ನೋಡ್ತಾ ಇರ್ಬೋದು. ಇವಾಗ ಬಂದು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಎದ್ದ ತಕ್ಷಣ. ಇನ್ನು ವೇದು ಪಾಪುಗೆ ಒಂದು ಕಡೆ ಹಾಲು ಕಾಯಕ್ಕಿಟ್ಟಿದ್ದೀನಿ, ಒಂದು ಕಡೆ ಟೀಗೆ ಇಟ್ಬಿಟ್ಟು ಇವಾಗ ಹೊರಗಡೆದೆಲ್ಲ ಬಾಗಿಲು ಕಸ ಹೊಡಿಬೇಕಲ್ವ, ಹೋಗಬೇಕು. ಹಿಟ್ಟು ಮಾತ್ರ ಸಖತ್ತಾಗಿ ಉಬ್ಬಿದೆ ನೋಡಿ. ಇನ್ನು ಬೆಳಗ್ಗೆ ಅಡುಗೆಗೆ ಹುಲ್ಸೊಪ್ಪು ಅಂತ ಏನು ಹೇಳಿದ್ದೆ, ಸೊಪ್ಪೆಲ್ಲ ಮೊನ್ನೆ ನಾನು ಸೋಸ್ಕೊಂಡು ಎರಡು ಸೀಡು ಮೆಂತೆ, ಎರಡು ಸೀಡು ಪಾಲಕ ತೊಗೊಂಬಂದಿದ್ರು. ದೊಡ್ಡ ಕಟ್ಟಾಗಿರೋದ್ರಿಂದ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಇವಾಗ ಬಂದು ಅದೇ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ದೋಸೆ ಜೊತೆನೂ ಕಾಂಬಿನೇಷನ್ನು. ಫಸ್ಟು ನಾವು ಇವಾಗ ಮುದ್ದೆ ಮಾಡ್ಕೊಂಡು ಊಟ ಮಾಡಿ ಮಧ್ಯಾಹ್ನ ಮತ್ತು ಸಂಜೆಗೆ ದೋಸೆ ಇಲ್ಲ ಪಲ್ಯ ಚಟ್ನಿ ಏನಾದರೂ ಮಾಡಿಕೊಂಡು ಅನ್ನಕ್ಕೆ ಸಾಂಬಾರು ಮಿಕ್ಕಿರುತ್ತಲ್ಲ ಅದರಲ್ಲೇ ಇವತ್ತು ಊಟ. ಇವತ್ತು ವೇದು ಪಾಪುಗೆ ಅಷ್ಟೇ ಬೆಳಗ್ಗೆ ದೋಸೆ ಹಾಕ್ಕೊಡ್ತೀನಿ. ನಮಗೆಲ್ಲ ಮುದ್ದೆ ತಿಂದೇ ಅಭ್ಯಾಸ ಅಲ್ಲ, ಹಂಗಾಗಿ ನಾವೇನು ದೋಸೆ ಎಲ್ಲ ತಿನ್ನಲ್ಲ. ಮಧ್ಯಾಹ್ನ ಇಲ್ಲ ಸಂಜೆಗೆ ದೋಸೆ. ತುಂಬ ಚೆನ್ನಾಗಿ ಉಬ್ಬಿದೆ ಹಿಟ್ಟು ಮಾತ್ರ. ಇವಾಗ ಬಂದು ಹೊರಗಡೆ ನೋಡ್ತಾ ಇರ್ಬೋದು, ಬಾಗಿಲೆಲ್ಲ ಒಡೆದು ಗುಡಿಸಿ ನೀರು ಹಾಕ್ಬಿಟ್ಟು ರಂಗೋಲಿ ಕೂಡ ಹಾಕಿದ್ದೀನಿ. ಬಟ್ಟೆ ಎಲ್ಲ ನಿನ್ನೆ ಹಾಕಿರೋಂಥದ್ದು ಯಾವುದು ಕೂಡ ಒಣಗ್ತಾ ಇಲ್ಲ, ಅಷ್ಟೊಂದಾಗಿ ಬಿಸಿಲಿಲ್ಲ. ಇವತ್ತು ಪರವಾಗಿಲ್ಲ, ನೋಡ್ತಾ ಇರ್ಬೋದು ಬಿಸಿಲು ಹೊಡಿತಾ ಇದೆ.
ಇವಾಗ ಬಂದು ಬಾಗಿಲನ್ನ ತೊಳೆದಿದ್ದಾಯಿತು, ರಂಗೋಲಿನೂ ಹಾಕಿದ್ದಾಯಿತು. ಹೂ ಕಿತ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀವಿ. ಬನ್ನಿ ನೋಡೋಣ ಇವತ್ತೆಷ್ಟು ಹೂವು ಬಿಟ್ಟಿದ್ದಾವೆ ಗುಲಾಬಿ ಹೂವು ನೋಡೋಣ. ನನಗೆ ದೇವ್ರ ಫೋಟೋಕ್ಕಾದರೆ ಇಡೋಕೆ ಮನ್ಸು ಬಂತು. ಬಾಗಿಲಿಗೆಲ್ಲ ನಂದಿ ಬಟ್ಲು ಮತ್ತು ಇದು ರೆಡ್ ಕಲರು ದಾಸವಾಳ ಹೂವು ಏನಿದೆ ಅದನ್ನೇ ನಾನು ಜಾಸ್ತಿ ಇಡೋಂಥದ್ದು. ನೋಡ್ತಾ ಇರ್ಬೋದು ಎಷ್ಟೊಂದು ಹೂವು ಬಿಟ್ಟಿದೆ ಗುಲಾಬಿ ಕೂಡ. ನಾನು ಬಂದು ದಾಸವಾಳ ಹೂವು ಕಿತ್ಕೊತಾ ಇದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಸರಿ ಇದರಲ್ಲಿ ಕೆಂಪಿರುವೆ ಕೂಡ ಇರುತ್ತೆ. ಇದೇನು ಸ್ವೀಟ್ ಇರುತ್ತೇನಪ್ಪ, ತುಂಬ ಕೆಂಪಿರುವೆ ಇರುತ್ತೆ. ಹಂಗಾಗಿ ಭಯ ಬಿದ್ದು ಕಿತ್ಕೊಂಡೆ. ಇವಾಗ ನೋಡ್ತಾ ಇರ್ಬೋದು ಸಸಿನೆಲ್ಲ ನಾಟಿ ಮಾಡಿದ್ದಾರೆ. ನಾನು ಊರಿಂದ ಬರೋ ಅಷ್ಟರಲ್ಲಿ ನಮ್ಮ ಮನೆಯವರು ಗುಲಾಬಿ ಸಸಿ ಕಡ್ಡಿನೆಲ್ಲ ಕಟ್ ಮಾಡಿಬಿಟ್ಟು ಒಂದು ಪಾಕೆಟ್ ಮಾಡಿ ಒಂದು ಐದು ಆರು ಪಾಕೆಟ್ ಹಾಕಿದ್ದಾರೆ. ಇವಾಗ ಬಂದು ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿದ್ದಾವೆ ಹೂವು. ಇವಾಗ ಇದ್ರ ಜೊತೆ ವೈಟು ನಂದಿ ಬಟ್ಲು ಅಂತ ಏನು ಕರೀತಾರೆ, ಈ ಹೂವನ್ನು ಕೂಡ ಕಿತ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಹೂವು ಬಿಡ್ತಾ ಇದ್ದಾವೆ. ಬೇಸಿಗೆ ಟೈಮಲ್ಲಿ ಬೇಸಿಗೆವರೆಗೂ ಹೂವು ಚೆನ್ನಾಗಿತ್ತು. ಇವಾಗ ಮಳೆಗಾಲದಲ್ಲಿ ಅಷ್ಟೊಂದು ಹೂವು ಬಿಡಲಿಲ್ಲ. ಇವಾಗಲಿಂದ ಸ್ಟಾರ್ಟ್ ಆಗ್ತಾಯಿದೆ ಮಳೆ. ಇನ್ನೇನು ಮುಗಿತಾ ಬಂದಿದೆ ಅನ್ಬೇಕಾದ್ರೆ ಎಲ್ಲ ರೋಗಗಳು ಹೋಗಿ ಚೆನ್ನಾಗಿ ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಮೊದಲಾದರೆ ಹೋದ ವರ್ಷ ಟೈಮಲ್ಲೆಲ್ಲ ಡೈಲಿ ಒಂದೊಂದು ಹೂವು ಮುಡ್ಕೊಂಡು ಹೋಗ್ತಾಯಿದ್ಲು ಗುಲಾಬಿನ ನಮ್ಮ ಮಧುರ. ಮತ್ತು ನಮ್ಮ ವಿನು ಕೂಡ ನಮ್ಮ ಮಾವನ ಮಗಳು ಏನಿದ್ದಾಳೆ ಅವಳ ಹತ್ರ ತಲೆ ಬಾಚ್ಕೊಂಡು ಜುಟ್ಟು ಹಾಕ್ಸ್ಕೊಂಡು ಮುಡ್ಕೊಂಡು ಹೋಗ್ತಾಯಿದ್ಲು. ನೋಡ್ತಾ ಇರ್ಬೋದು ಪಾಕೆಟು ಮೂರು ಪಾಕೆಟ್ ಇಲ್ಲಿದ್ದಾವೆ, ಇನ್ನೆರಡು ಆ ಕಡೆ ಇಟ್ಟಿದ್ದಾರೆ. ಇದರಲ್ಲಿ ಒಂದು ಗುಲಾಬಿ ಕಿತ್ಕೊಂಡು ತುಳಸಿ ಗಿಡಕ್ಕೆ ಮುಡ್ಸೋಣ ಅಂತ ಹೇಳ್ಬಿಟ್ಟು ಇನ್ನು ಮಿಕ್ಕಿರೋ ಹೂವನ್ನ ಡೈಲಿ ನಮ್ಮ ಮನೆಯವ್ರ ಅಂಗಡಿಗೆ ತಗೊಂಡು ಹೋಗ್ತಾರೆ. ಹಾಗಾಗಿ ಒಂದೇ ಒಂದು ಕಿತ್ಕೊಂಡಿದ್ದೀನಿ. ಇದು ಹೆಂಗಂದರೆ ಬೆಳಗ್ಗೆ ಹೂವು ಇಟ್ಟರೆ ಸಂಜೆ ಅಷ್ಟೊತ್ತಿಗೆ ಬಾಡೋಗುತ್ತೆ. ಒಂದೊಂದು ಕೆಲವೊಂದು ಹೂಗಳು ಬಾಡಲ್ಲ, ಇದು ಒಂದು ಸ್ವಲ್ಪ ಬೇಗನೆ ಬಾಡುತ್ತೆ ಅಂತ ಹೇಳ್ಬೋದು. ನಮ್ಮ ತುಳಸಿ ಗಿಡ ಕೂಡ ತುಂಬ ಚೆನ್ನಾಗಿ ಬೆಳೆದಿದೆ, ನೋಡ್ತಾ ಇರ್ಬೋದು. ವೇದು ಪಾಪ ಅಂತೂ ತುಂಬ ಹೊಡಿತಾನೆ, ಕೀಳ್ತಾ ಇರ್ತಾನೆ ಸಿಟ್ಟು ಬಂದು. ನನ್ನ ನಾನೇನಾದರೂ ಬೈದರೆ ಸಾಕು ಬಂದು ಇದ್ರ ಮೇಲೆ ತೋರಿಸ್ತಾನೆ ಅವ್ನ ಸಿಟ್ಟೆಲ್ಲ. ಇವತ್ತಂತೂ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಿಸಿಲು ಹೊಡಿತಾ ಇದೆ. ಒಂದು ಸ್ವಲ್ಪ ಬಿಸಿಲಿರುತ್ತೆ, ಹಂಗೆ ಮೋಡ ಮುಚ್ಚಿ ಹನಿ ಉದುರುತ್ತೆ. ಅದು ಬಟ್ಟೆ ಯಾವಾಗ ಹರ್ತವೋ ಏನೋ ಒಂದು ಗೊತ್ತಾಗ್ತಿಲ್ಲ. ಇವತ್ತು ಬಂದು ನಾನು ಈ ರಂಗೋಲಿ ಹಾಕ್ಕೊಂಡಿದ್ದೀನಿ ನೋಡಿ. ರಂಗೋಲಿ ಹೇಗಿದೆ ಅಂತ ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ಕುಕ್ಕರ್ಗೆ ಆವಾಗಲೇ ಬೇಳೆ ಅದನ್ನೆಲ್ಲ ಹಾಕಿಟ್ಟಿದ್ದೆ. ಕುಕ್ಕರು ಕೂಡ ಒಂದೆರಡು ವಿಸಿಲ್ ಹಾಕಿ ಹೊಡೆದಿದೆ. ಕಡಲೆಬೇಳೆ ಕಡಲೆಬೇಳೆ ಇಲ್ಲದೆ ಇರೋದ್ರಿಂದ ಸ್ವಲ್ಪ ತೊಗರಿಬೇಳೆ ಮತ್ತು ಅಲಸಂದೆ ಅಷ್ಟೇ ಹಾಕಿ ಇವತ್ತು ಉಳ್ಸೊಪ್ಪು ಮಾಡ್ಕೊತಾ ಇರೋದು. ಒಳಗಡೆ ಹೋಗಿ ಟೀ ಕುಡಿದು ಇದು ಪಾಪುಗೆ ಹಾಲು ಕು ಹಾಲು ಮಾಡಿಟ್ಟು ಆಮೇಲೆ ಮಿಕ್ಕಿದ ಕೆಲಸಗಳು ನೋಡ್ತಾ ಇರ್ಬೋದು. ಈ ಥರ ರಂಗೋಲಿ ಇವತ್ತು ನಮ್ಮ ಮನೆ ಹತ್ರ. ಹಾಲು ಮಾಡೋ ಅಷ್ಟರಲ್ಲಿ ವೇದು ಪಾಪ ಕೂಡ ಎದ್ದಿದ್ದ. ಅವನಿಗೆ ಹಾಲು ಕೊಟ್ಟು ನಾನು ಕೂಡ ಟೀ ಕುಡಿತಾ ಇದ್ದೀನಿ. ಇವಾಗ ಒಳಗಡೆ ಮುದ್ದೆಗಿಟ್ಟಿದ್ದೀನಿ.
ಬಂದ್ಬಿಟ್ಟು ಮುದ್ದೆಗೆ ಇಟ್ಟಿದ್ದೀನಿ. ಸಾಂಬಾರ್ಗೆ ಒಗ್ಗರಣೆ ಕೂಡ ಹಾಕ್ಕೊತಾ ಇದ್ದೀನಿ. ಇವತ್ತು ಕೂಡ ಉಳ್ಸೊಪ್ಪು ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಸೊಪ್ಪು ಮೊನ್ನೆ ಎತ್ತಿಟ್ಟಿದ್ನಲ್ಲ, ಮತ್ತೆ ಕೊಳ್ತೋಗಿರೋ ಥರ ಆಗ್ಬಿಡುತ್ತೆ, ಹಂಗಾಗಿ ಇವತ್ತೇನೆ ಮಾಡ್ಕೊಂಡಿದ್ದೀನಿ ಉಳ್ಸೊಪ್ಪನ್ನ.
ಕಡಲೆಬೇಳೆ ಇರಲಿಲ್ಲ, ಹಂಗಾಗಿ ನಾನೊಂದು ಸ್ವಲ್ಪ ಅಲಸಂದೆ ಕಾಳು ಹಾಕಿದ್ದೆ ಉಳ್ಸೊಪ್ಪಿಗೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಮತ್ತು ಹಂಗೆ ದೋಸೆಗೂ ಕೂಡ ಚೆನ್ನಾಗಿರುತ್ತೆ ಈ ಪಪ್ಪು.
ಇದಾಗಿರುತ್ತೆ ಇವತ್ತಿನ ಸಿಂಪಲ್ ವ್ಲಾಗು. ನಾವಂತೂ ಯಾವಾಗ್ಲೂ ದೋಸೆನ ಈ ಥರ ಹುಳ್ಸೊಪ್ಪು ಜೊತೆಗೂ ತಿಂದಿದ್ದೀವಿ. ಯಾಕಂದರೆ ಬಾಣಂತಿ ಟೈಮಲ್ಲೆಲ್ಲ ಮನೆಯಲ್ಲಿ ಮೆಂತ್ಯ ಸೊಪ್ಪಿಂದ ಹುಳ್ಸೊಪ್ಪು ಮಾಡ್ತಿದ್ರಲ್ಲ, ಅದ್ರ ಜೊತೆ ನನಗೆ ದೋಸೆ ತಿಂದು ಅಭ್ಯಾಸ ಇದೆ. ನನಗೂ ಕೂಡ ಇಷ್ಟ ದೋಸೆ ಪಪ್ಪಿನ ಜೊತೆ ತಿನ್ನೋದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಎಲ್ರದ್ದು ಊಟ ಮುಗೀತು. ಇದು ಪಾಪುಗೆ ದೋಸೆ ಹಾಕ್ಕೊಟ್ಟಿದ್ದೆ, ಅವನು ಕೂಡ ತಿಂದಿದ್ದಾನೆ. ಇನ್ನು ಇಷ್ಟು ಮಿಕ್ಕಿದೆ. ಇದನ್ನೇ ಸಂಜೆಗೆ ಇದ್ರ ಜೊತೆ ಬೇಕಾದ್ರೆ ಇನ್ನೂ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವು ಕೂಡ ಮಾಡ್ಕೊತೀವಿ. ಇವತ್ತು ಭಾನುವಾರದ ವ್ಲಾಗ್ ಇದು. ಭಾನುವಾರ ಆಗಿರೋದ್ರಿಂದ ನೆಲ ಎಲ್ಲ ಸಾರಿಸಿದ್ದೀನಿ. ನಮ್ಮ ಮನೆ ದೇವ್ರ ವಾರ ಅಲ್ವಾ, ಹಾಗಾಗಿ. ಯಾರೆಲ್ಲ ಈ ವಿಡಿಯೋ ಕೊನೆವರೆಗೂ ನೋಡಿದ್ದೀರಾ, thank you for watching, thank you to all, bye bye, take care.